Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಕಾಂಗ್ರೆಸ್ನ ಹಿರಿಯ ನಾಯಕ, ದೊಡ್ಡ ರಾಜಕಾರಣಿ, ಇಡೀ ಭಾರತದ ಅತ್ಯಂತ ಹಿರಿಯ ವಯಸ್ಸಿನ ಶಾಸಕರು ಆಗಿದ್ದ ಆಗಿರುದ್ದ ಶಾಮನೂರು ಶಿವಶಂಕರಪ್ಪನವರು ಅಸು ನೀಗಿದ ದಿನ ಇವತ್ತು. ಸುಮಾರು ಐವತ್ತೈದು ವರ್ಷಗಳ ತಮ್ಮ ಸುದೀರ್ಘ ರಾಜಕೀಯ ಜೀವನವನ್ನು ಮುಗಿಸಿ ಅವರು ಇಹಲೋಕದ ಯಾತ್ರೆಯನ್ನ ಮುಗಿಸಿದ್ದಾರೆ, ಹೊರಟಿದ್ದಾರೆ. ಈ ಹಂತದಲ್ಲಿ ಅವರ ಒಂದು ರಾಜಕೀಯ ಬದುಕು ಮತ್ತು ಸಾಮಾಜಿಕ ಬದುಕಿನ ಕುರಿತಂತೆ ಹಲವು ಜನ ಹಲವು ರೀತಿಯಲ್ಲಿ ಮಾತನಾಡ್ತಿದ್ದಾರೆ, ಅವರ ಸಾಧನೆಯನ್ನ ಕೊಂಡಾಡ್ತಾ ಇದ್ದಾರೆ. ಈ ಹಂತದಲ್ಲಿ ನಾನು ನಿಮಗೆ ಶಾಮನೂರು ಶಿವಶಂಕರಪ್ಪನವರ ಅಂದರೆ ಐವತ್ತೈದು ವರ್ಷಗಳ ಒಂದು ರಾಜಕೀಯ ಸುದೀರ್ಘ ಜೀವನ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಹಿಡಿದು ಇಲ್ಲಿಯವರೆಗೂ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇರ್ತಕ್ಕಂಥ ಸಕ್ರಿಯ ರಾಜಕಾರಣ, ಆರು ಬಾರಿ ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು, ಒಂದು ಬಾರಿ ಸಂಸದರಾಗಿಯೂ ಕೆಲಸ ನಿರ್ವಹಿಸಿರ್ತಕ್ಕಂಥದ್ದು, davanagere ಯ ನಗರಸಭಾ ಸದಸ್ಯನಿಂದ ಹಿಡಿದು ಮುಖ್ಯಮಂತ್ರಿ ಸ್ಥಾನದವರೆಗೂ ಕೂಡ ಅವರ ಹೆಸರು ಕನ್ಸಿಡರ್ ಆಗೋ ಮಟ್ಟಕ್ಕೆ ಶಾಮನೂರು ಶಿವಶಂಕರಪ್ಪ ಬೆಳೆದಿರ್ತಕ್ಕಂಥದ್ದು ಸಣ್ಣ ಸಾಧನೆ ಏನಲ್ಲ. ಆದರೆ ಒಂದು ವಿಷಯವನ್ನ ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಹೊರಟಿದ್ದೇನೆ. ಅದು ಯಾಕೆ ಶಾಮನೂರು ಶಿವಶಂಕರಪ್ಪ ಇಷ್ಟು ಸುದೀರ್ಘ ವರ್ಷದ ಐವತ್ತೈದು ಐವತ್ತಾರು ವರ್ಷಗಳ ಒಂದು ರಾಜಕೀಯ ಜೀವನದಲ್ಲಿದ್ದರೂ ಕೂಡ ಮುಖ್ಯಮಂತ್ರಿ ಯಾಕಾಗ್ಲಿಲ್ಲ ಅನ್ನುವಂಥ ಪ್ರಶ್ನೆ ಒಂದು ಹುಟ್ಕೊಳ್ಳುತ್ತೆ. ಈ ಪ್ರಶ್ನೆ ಕೇವಲ ಮಾಧ್ಯಮಗಳಲ್ಲಷ್ಟೇ ಅಲ್ಲ, ಶಾಮನೂರು ಶಿವಶಂಕರಪ್ಪನವರ ಒಡನಾಡಿಗಳು, ಅವರ ಬೆಂಬಲಿಗರು, ಮಧ್ಯ ಕರ್ನಾಟಕದ ಅನೇಕ ಜನರಲ್ಲೂ ಕೂಡ ಇದು ಹುಟ್ಕೊಳ್ಳುತ್ತೆ. ಯಾಕಂದ್ರೆ ಶಾಮನೂರು ಶಿವಶಂಕರಪ್ಪ ಹೇಳಿ ಕೇಳಿ ಅವರು ಹಣದಿಂದಲೂ ಕೂಡ ಸದೃಢವಾಗಿದ್ದರು, ಸೌಂಡ್ ಆಗಿದ್ದರು. ಜೊತೆಗೆ ಅವರಿಗೆ ಒಂದು ಪ್ರಬಲ ಸಮುದಾಯದ ಬೆಂಬಲ ಇತ್ತು. ಅಂದರೆ ಲಿಂಗಾಯತ ಸಮುದಾಯಕ್ಕೆ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಅವರು ಸೇರಿರುವಂಥವ್ರು. ಹಾಗಾಗಿ ಯಾವಾಗಲೂ ಕರ್ನಾಟಕ ರಾಜಕಾರಣದಲ್ಲಿ ಲಿಂಗಾಯತ ಸಮುದಾಯದ ಪ್ರತಿನಿಧಿಗಳು ಸಾಕಷ್ಟು ಜನ ಈಗ ಮುಖ್ಯಮಂತ್ರಿಗಳ ಆಗಿರ್ತಕ್ಕಂಥದ್ದು. ಆದರೂ ಕೂಡ ಮತ್ತೆ ಕೆ ಪಿ ಸಿ ಸಿ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಆರ್ಥಿಕವಾಗಿ ಬೆನ್ನೆಲುಬಾಗಿದ್ದಂತಹ ಶಾಮನೂರು ಶಿವಶಂಕರಪ್ಪನವರು ಯಾಕೆ ಮುಖ್ಯಮಂತ್ರಿ ಆಗಲಿಲ್ಲ? ಅವರ ನಂತರ ಬಂದ ಎಷ್ಟೋ ಜನ ಅವರ ಕಾಲಮಾನದ ನಾಯಕರು ಮತ್ತು ಅವರ ನಂತರ ಬಂದ ಎಷ್ಟೋ ಜನ ಕಾಂಗ್ರೆಸ್ ನಾಯಕರು ಮುಖ್ಯಮಂತ್ರಿಗಳ ಆಗಿಬಿಟ್ರು, ಆದರೆ ಶಾಮನೂರು ಶಿವಶಂಕರಪ್ಪ ಯಾಕೆ ಆಗಲಿಲ್ಲ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ ಅಲ್ವಾ? ಅದಕ್ಕೆ ನಾನು ನಿಮಗೆ ಉತ್ತರವನ್ನು ಕೊಡಲಿಕ್ಕೆ ಹೊರಟಿದ್ದೇನೆ.
ಎಸ್ ವೀಕ್ಷಕರೇ, ನಾವು ಶಾಮನೂರು ಶಿವಶಂಕರಪ್ಪನವರ ಗುಣ, ವ್ಯಕ್ತಿತ್ವ, ಅವರ ರಾಜಕೀಯದ ಪ್ರಯಾಣ, ಸಾಮಾಜಿಕ ಸೇವೆಯ ಪ್ರಯಾಣ ಎಲ್ಲವನ್ನೂ ಗಮನಿಸೋದಾದರೆ ನಮಗೆ ಒಂದಷ್ಟು ಕಾರಣಗಳು ಪ್ರಮುಖವಾಗಿ ಶಾಮನೂರು ಶಿವಶಂಕರಪ್ಪನವರ ಇಡೀ ಬದುಕಿನ ಪಯಣದಲ್ಲಿ ಕಂಡುಬರುತ್ತೆ. ಬಹಳ ಪ್ರಮುಖವಾಗಿ ಅವರು ಯಾಕೆ ಮುಖ್ಯಮಂತ್ರಿ ಆಗಲಿಲ್ಲ ಅನ್ನೋದಕ್ಕೆ ನಾನು ಒಂದು ಕಾರಣಗಳನ್ನು, ಒಂದಷ್ಟು ಪಟ್ಟಿಯನ್ನು ನಿಮ್ಮ ಮುಂದೆ ಇಡುತ್ತೇನೆ. ಪ್ರಮುಖವಾಗಿ ಶಾಮನೂರು ಶಿವಶಂಕರಪ್ಪನವರು ಹೇಳಿ ಕೇಳಿ ಮಧ್ಯ ಕರ್ನಾಟಕದ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತಾನೆ ಗುರುತಿಸ್ಕೊಂಡಿರ್ತಕ್ಕಂಥ ಒಂದು ನಗರದಿಂದ, ಅಂದರೆ davanagere ಯನ್ನು ಪ್ರತಿನಿಧಿಸುವಂಥವ್ರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರು davanagere ಯ ನಗರಸಭೆಯ ಸದಸ್ಯನಾಗಿ ತಮ್ಮ ರಾಜಕೀಯ ಜೀವನವನ್ನು ಆರಂಭ ಮಾಡ್ತಾರೆ. ಅಲ್ಲಿಂದ ಆರು ಬಾರಿ ಶಾಸಕರಾಗಿ ಗೆಲ್ತಾರೆ, ಒಂದು ಬಾರಿ ಸಂಸದರಾಗಿಯೂ ಕೂಡ ಗೆಲ್ತಾರೆ. ಆದರೂ ಅವರು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ಆರ್ಥಿಕ ಸಪೋರ್ಟನ್ನು ಕೊಟ್ಟರೂ ಕೂಡ ಮುಖ್ಯಮಂತ್ರಿ ಗಾದಿಯ ಲೀಸ್ಟ್ನಲ್ಲಿ ಅವರು ಯಾವತ್ತೂ ಬರಲಿಲ್ಲ. ಎರಡು ಸಾವಿರದ ಒಂದು ಹದಿಮೂರರ ಚುನಾವಣೆಯಲ್ಲಿ ಶಾಮನೂರು ಶಿವಶಂಕರಪ್ಪನವರು ಸ್ವತಃ ಘೋಷಣೆ ಮಾಡಿಕೊಂಡಿದ್ರು, ನಾನು ಮುಖ್ಯಮಂತ್ರಿ ಲೀಸ್ಟಲ್ಲಿ ಇದ್ದೀನಿ ಅನ್ನುವಂಥದ್ದು. ಅಲ್ಲದೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲೂ ಕೂಡ ಅವರು ಘೋಷಣೆ ಮಾಡಿಕೊಂಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಯಾರಾಗಬೇಕು ಸಿ ಎಂ ಅನ್ನುವಂಥ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ನಡುವೆ ಒಂದು ಹಗ್ಗಜಗ್ಗಾಟ ಶುರುವಾದಾಗ ಮೊನ್ನೆ ಮೊನ್ನೆಯವರೆಗೂ, ಒಂದು ಮೂರ್ನಾಲ್ಕು ತಿಂಗಳ ಹಿಂದಿನವರೆಗೂ ಕೂಡ ನಾನು ಸಿ ಎಂ ಕ್ಯಾಂಡಿಡೇಟ್ ಕಂಡ್ರೆ ನಾನು ಸಿ ಎಂ ಆಗ್ತೀನಿ ಅನ್ನುವಂಥ ಒಂದು ಜೀವನೋತ್ಸಾಹದ ಮಾತುಗಳನ್ನು ಶಾಮನೂರು ಶಿವಶಂಕರಪ್ಪ ಹೇಳಿದರು. ಆದರೆ ಯಾಕೆ ಆಗಲಿಲ್ಲ ಅಂತಂದರೆ ಅದಕ್ಕೆ ಮೊದಲ ಮತ್ತು ಬಹಳ ಪ್ರಮುಖ ಕಾರಣ ಶಾಮನೂರು ಶಿವಶಂಕರಪ್ಪನವರು ಕೇವಲ davanagere ಗೆ ಸೀಮಿತ ಆಗಿಬಿಟ್ರು ಅನ್ನುವಂಥದ್ದು. ಅಂದರೆ davanagere ಯಲ್ಲಿ ರಾಜಕಾರಣವನ್ನು ಮಾಡ್ತಾ, davanagere ಯ ರಾಜಕಾರಣವನ್ನು ಸಂಭಾಳಿಸ್ತಾ, ಅಲ್ಲಿ ತಮ್ಮ ವ್ಯವಹಾರಗಳನ್ನು, ಉದ್ಯಮಗಳನ್ನು ಹ್ಯಾಂಡಲ್ ಮಾಡೋದ್ರಲ್ಲಿಯೇ ಅವರು ಸಾಕಾಗ್ಬಿಟ್ರು ಅನ್ನುವಂಥದ್ದು. ತಮ್ಮ ಶಿಕ್ಷಣ ಸಂಸ್ಥೆಗಳು, ತಮ್ಮ ಕಾರ್ಖಾನೆಗಳು, ಅದರ ಜೊತೆಗೆ ತಮ್ಮ ಆಸ್ಪತ್ರೆಗಳನ್ನು ಹ್ಯಾಂಡಲ್ ಮಾಡ್ತಾ ಅಲ್ಲಿರ್ತಕ್ಕಂಥ ತಮ್ಮ ಬಿಸ್ನೆಸ್ಸನ್ನು, ವ್ಯವಹಾರವನ್ನು ಹ್ಯಾಂಡಲ್ ಮಾಡೋದ್ರಲ್ಲೇ ದ ಶಾಮನೂರು ಶಿವಶಂಕರಪ್ಪನವರು ಸೀಮಿತ ಆಗಿಬಿಟ್ರು. davanagere ಬಿಟ್ಟು ಹೆಚ್ಚು ಹೊರಗಡೆ ಬರ್ತಾ ಇರಲಿಲ್ಲ. ಇದು ಪ್ರಮುಖ ಕಾರಣ. ಎರಡನೇದು ನೋಡಿ ವೀಕ್ಷಕರೇ, ಯಾವುದೇ ನಾಯಕ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತಂದ್ರೆ ಚಳವಳಿಗಳ ಜೊತೆ ಗುರುತಿಸ್ಕೋಬೇಕಾಗತ್ತೆ. ಆದರೆ ಶಾಮನೂರು ಶಿವಶಂಕರಪ್ಪನವರು ಯಾವುದೇ ಚಳವಳಿಗಳ ಜೊತೆ ಗುರುತಿಸ್ಕೊಳ್ಳಿಲ್ಲ. davanagere ಯ ಕಾಟನ್ ಮಿಲ್ ನೌಕರರ ಹೋರಾಟ ಅದು ಇದು ಸೇರಿದಂತೆ davanagere ಗೆ ಸೀಮಿತವಾಗಿರ್ತಕ್ಕಂಥ ಹೋರಾಟಗಳಲ್ಲಿ ಭಾಗಿಯಾದರೆ ವಿನಃ ರಾಜ್ಯದ ರೈತ ಚಳವಳಿಯಾಗಿರಲಿ, ದಲಿತ ಚಳವಳಿಯಾಗಿರಲಿ, ಕಾರ್ಮಿಕ ಚಳವಳಿಯಾಗಿರಲಿ, ಇದ್ಯಾವುದರ ಹಿಂದೆ ಕೂಡ ಅವರು ಗಟ್ಟಿಯಾಗಿ ನಿಲ್ಲಲಿಲ್ಲ, ತಮ್ಮನ್ನು ತಾವು ಬಿಂಬಿಸಿಕೊಳ್ಳಲಿಲ್ಲ ಅನ್ನುವಂಥದ್ದು. ನೋಡಿ, ಈಗ ಬಿ ಎಸ್ ಯಡಿಯೂರಪ್ಪನವರನ್ನ ನಾವು ರೈತ ಚಳವಳಿಯ ನಾಯಕ ಅಂತಂದು ಹೇಳ್ತೀವಿ, ಸಿದ್ದರಾಮಯ್ಯನವ್ರನ್ನು ಕೂಡ ಒಂದು ದೊಡ್ಡ ಅಹಿಂದ ಚಳವಳಿಯ ನಾಯಕ ಅಂತ ಹೇಳ್ತೀವಿ. ಅವರು ಬೆಂಗಳೂರಿನಿಂದ ಬಳ್ಳಾರಿಯವರೆಗೂ ಮಾಡಿರ್ತಕ್ಕಂಥ ಪಾದಯಾತ್ರೆಗಳು ಇವೆಲ್ಲವೂ ಕೂಡ ಯಡಿಯೂರಪ್ಪನವ್ರನ್ನಾಗಿರಲಿ ಅಥವಾ ಸಿದ್ದರಾಮಯ್ಯನಂಥವ್ರನ್ನ ನಾಯಕರನ್ನು ರೂಪಿಸಿ ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಅನುಕೂಲ ಅವಕಾಶ ಮಾಡಿಕೊಡ್ತು. ಆದರೆ ಶಾಮನೂರು ಶಿವಶಂಕರಪ್ಪನವರು ಈ ಚಳವಳಿಗಳಲ್ಲಿ ಇಂತಹ ಒಂದು ದೊಡ್ಡ ಮಟ್ಟದ ಪ್ರಕ್ರಿಯೆಗಳಲ್ಲಿ ಭಾಗಿಯಾಗಲಿಲ್ಲ. ಅದು ಬಹುತೇಕ ಅವರನ್ನು ಮುಖ್ಯಮಂತ್ರಿ ಆಗಲಿಕ್ಕೆ ತಡೀತು ಅನ್ನುವಂಥದ್ದು. ಬಹಳ ಪ್ರಮುಖವಾಗಿ ಶಾಮನೂರು ಶಿವಶಂಕರಪ್ಪನವರು ನುರಿತ ಭಾಷಣಕಾರರಲ್ಲ ಅನ್ನುವಂಥದ್ದು. ನೀವು ನೋಡಿ, ಶಾಮನೂರು ಶಿವಶಂಕರಪ್ಪನವರ ರಾಜಕೀಯ ಭಾಷಣಗಳನ್ನು ನಾವೆಲ್ಲೂ ಕೂಡ ಕೇಳೋದಕ್ಕೆ ಬರೋದೇ ಇಲ್ಲ. ಅದೇ ಬ davanagere ಯ ಜವಾರಿ ಕನ್ನಡ ಭಾಷೆಯಲ್ಲಿ ಮಾತನಾಡ್ತಾರೆ ಹೊರತು ನುರಿತ ಭಾಷಣಕಾರರಲ್ಲ ಅನ್ನುವಂಥದ್ದು. ಅದಕ್ಕೆ ಅವರ ಒಂದು ಎಜುಕೇಷನ್ ಕೂಡ ಕಾರಣ ಇರ್ಬೋದು. ಆದರೆ ಈಗ ನೋಡಿ, ನಮ್ಮ ಪ್ರಧಾನಿ ಮೋದಿ ಅವರನ್ನ ನೋಡಿದರೆ ಅವರು ಏನು ವಿದ್ಯಾಭ್ಯಾಸ ಮಾಡಿರೋದ್ರ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ರೂ ಕೂಡ ನುರಿತ ಭಾಷಣಕಾರರು. ಆ ತರಹದ ನುಷಿ ನುರಿತ ಭಾಷಣಕಾರರಾಗಲಿಲ್ಲ, ಮಾಸ್ ಲೀಡರ್ ಆಗಿ ಗುರುತಿಸ್ಕೊಳ್ಳಿಲ್ಲ. ಇದು ಶಾಮನೂರು ಶಿವಶಂಕರಪ್ಪನವರಿಗೆ ಒಂದು ಮುಖ್ಯಮಂತ್ರಿ ಒಂದು ಆ ಒಂದು ಮಟ್ಟದ ಹುದ್ದೆಯನ್ನು ಏರಲಿಕ್ಕೆ ಒಂದು ತೊಡಕಾಗಿ ಪರಿಣಮಿಸ್ತವು ಅನ್ನುವಂಥ ಮಾತು ಶಾಮನೂರು ಶಿವಶಂಕರಪ್ಪನವರ ಬೆಂಬಲಿಗರೇ ಹೇಳ್ತಾರೆ. ಬಹಳ ಪ್ರಮುಖವಾಗಿ ಶಾಮನೂರು ಶಿವಶಂಕರಪ್ಪನವರು ಲಿಂಗಾಯತ ಸಮುದಾಯದ ನಾಯಕರಾಗಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಆದರೆ ವೀರಶೈವ ಲಿಂಗಾಯತ ಮಹಾಸಭಾದ ಒಂದು ರಾಷ್ಟ್ರೀಯ ಅಧ್ಯಕ್ಷರಾಗಿಯೂ ಕೂಡ ಹದಿಮೂರು ವರ್ಷಗಳ ಕಾಲ ಅವರು ಕೆಲಸವನ್ನು ಮಾಡಿದರೂ ಕೂಡ ಪ್ರಬಲ ಲಿಂಗಾಯತ ನಾಯಕ ಅಂದರೆ ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಕಾಂಪೀಟ್ ಮಾಡುವಂಥ ಲಿಂಗಾಯತ ನಾಯಕನಾಗಿ ಅವರು ಬೆಳೀಲಿಲ್ಲ ಅನ್ನುವಂಥದ್ದು ಕೂಡ ಅವರ ಒಂದು ಸಿ ಎಂ ಆಗದೇ ಇರೋದಕ್ಕೆ ಕಾರಣ ಆಯಿತು ಅಂತ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಹಿಡಿದು ಅವರು ಎಸ್ ಎಸ್ ನಿಜಲಿಂಗಪ್ಪನವರಿಗೆ ರಾಜಕಾರಣಕ್ಕೆ ಅಂದರೆ ಅದೇ ಲಿಂಗಾಯತ ನಾಯಕರನ್ನು ಬಿಟ್ಬಿಟ್ರು. ವೀರೇಂದ್ರ ಪಾಟೀಲ್ ಅವರಿಗೆ ಈ ಒಂದು ರಾಜಕಾರಣದಲ್ಲಿ ಲಿಂಗಾಯತ ನಾಯಕನಾಗಿ ಹೊರಹೊಮ್ಮೋದಕ್ಕೆ ಬಿಟ್ಟರು. ಈಗೇನು ಎಚ್ ಕೆ ಪಾಟೀಲ್ ಇದ್ದಾರೆ, ಅವರ ತಂದೆ ಕೆ ಎಚ್ ಪಾಟೀಲ್ ಅವರಿಗೂ ಕೂಡ ಲಿಂಗಾಯತ ನಾಯಕನಾಗಿ ಮುಂದುವರಿಯಲಿಕ್ಕೆ ಬಿಟ್ಬಿಟ್ರು. ಈ ರೀತಿ ಬೇರೆ ಬೇರೆ ರಾಜ್ಯದ ಲಿಂಗಾಯತ ನಾಯಕರನ್ನ ಬೆಳೆಸಿದರೆ ವಿನಃ ಅದು ಬಿ ಜೆ ಪಿಯ ಬಿ ಎಸ್ ಯಡಿಯೂರಪ್ಪನವರಾಗಲಿ ಅವರನ್ನು ಕೂಡ ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕ ಅನ್ನುವಂಥ ಬೆಳವಣಿಗೆಗೆ ಅವರು ಬೆನ್ನೆಲುಬಾಗಿ ನಿಂತರೇ ಹೊರತು ತಾವು ಸ್ವತಃ ಲಿಂಗಾಯತ ನಾಯಕರಾಗಿ ಮುಂದೆ ಬರಲಿಲ್ಲ. ಆ ಲಿಂಗಾಯತ ಒಂದು ಸಮುದಾಯದ ಕ್ರೆಡಿಟನ್ನು ಅವ್ರು ಯಾವತ್ತೂ ಎನ್ಕ್ಯಾಶ್ ಮಾಡಿಕೊಳ್ಳಿಲ್ಲ. ಇದು ಅವರು ಸಿ ಎಂ ಆಗದೇ ಇರೋದಕ್ಕೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು.
ಬಹಳ ಮುಖ್ಯವಾಗಿ ಮತ್ತು ಕೊನೆಯದಾಗಿ ಶಾಮನೂರು ಶಿವಶಂಕರಪ್ಪನವರು ಮಾಡದೇ ಇರತಕ್ಕಂಥ ಒಂದು ಮುಖ್ಯ ಕೆಲಸ ಏನು ಅಂತಂದರೆ, ಅವರು ಯಾವತ್ತೂ ಕೂಡ davanagere ಯ ಒಂದು ದೊಡ್ಡ ಮಟ್ಟದ ಉದ್ಯಮಿ, ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯ, ಶಿಕ್ಷಣ ಸಂಸ್ಥೆಗಳ ಒಡೆಯ, K P C C Congress Kong ರಾಜ್ಯ ಕಾಂಗ್ರೆಸ್ನ ಬೆನ್ನೆಲುಬೆ ಆಗಿ ಖಜಾಂಚಿಯೂ ಆಗಿದ್ದ ಶಾಮನೂರು ಶಿವಶಂಕರಪ್ಪನವರು ಒಂದು ಕೆಲಸವನ್ನು ಯಾವತ್ತೂ ಮಾಡಲಿಲ್ಲ. ಅದೇನು ಅಂತಂದರೆ ಹೈಕಮಾಂಡ್ ನಾಯಕರನ್ನು ಓಲೈಕೆ ಮಾಡುವಂಥದ್ದು ಯಾವತ್ತೂ ಅವ್ರು ಹೋಗಲೇ ಇಲ್ಲ. ಓಲೈಕೆ ರಾಜಕಾರಣವನ್ನು ಯಾವತ್ತೂ ಮಾಡಲೇ ಇಲ್ಲ. ಕೊಟ್ಟರೆ ಕೊಡಲೇ, ಇಲ್ಲದಿದ್ದರೆ ಬೇಡ ಅನ್ನುವಂಥ ಒಂದು ತೀರ್ಮಾನಕ್ಕೆ ಸ್ವಾಭಿಮಾನಿಯಾಗಿ ಬದುಕಿಬಿಟ್ರು. ಯಾಕಂದರೆ ಬಹುತೇಕ ರಾಜಕಾರಣಿಗಳು ಓಲೈಕೆ ರಾಜಕಾರಣ ಮಾಡಿಕೊಂಡು ಹೈಕಮಾಂಡ್ ಮನವೊಲಿಸುವಂಥದ್ದು, ಹೈಕಮಾಂಡ್ ಮನಸ್ಸು ಗೆಲ್ಲುವಂಥ ಕೆಲಸ ಮಾಡಿಕೊಂಡು ಅವರ ಹತ್ತಿರಕ್ಕೆ ಬಂದು ಮಿನಿಸ್ಟರ್ಗಳು ಆಗ್ತಾರೆ, ಇನ್ನು ಬೇರೆ ಬೇರೆ ರೀತಿಯ ಅಧಿಕಾರಗಳನ್ನು ಹಿಡಿತಾರೆ. ಆದರೆ ಶಾಮನೂರು Shivashankarappa ಯಾವತ್ತಿಗೂ ಓಲೈಕೆ ರಾಜಕಾರಣವನ್ನು ಮಾಡಲಿಲ್ಲ. ಒಂದೇ ಒಂದು ಬಾರಿ ಅವರು ತೋಟಗಾರಿಕಾ ಸಚಿವರಾಗಿ ಕೆಲಸ ಮಾಡಿದಾಗಲೂ ಕೂಡ ಅದಕ್ಕೆ ತಲೆನೇ ಕೆಡಿಸ್ಕೊಳ್ತಿರ್ಲಿಲ್ಲ. ಇದೇ ಒಂದು ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಹದಿನೈದರಲ್ಲಿ ನಾನು ಒಂದು ಬೇರೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಜನಶ್ರೀಯಲ್ಲಿ. ಆವಾಗ ಯಾವುದೋ ಒಂದು ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನು ಪ್ರಶ್ನೆ ಮಾಡೋದಕ್ಕೆ, ನೀವು ಈ ಇಲಾಖೆಯನ್ನು, ನಿಮ್ಮ ಇಲಾಖೆ ವಿಫಲಗೊಳ್ತಾ ಇದೆ, ನಿಮ್ಮ ಒಂದು ಸಚಿವ ಸ್ಥಾನಕ್ಕೆ ಕುತ್ತುಂಟಾಗಬಹುದಲ್ವಾ ಅಂತ ಪ್ರಶ್ನೆ ಮಾಡಿದಾಗ ಅವರ ಮಾತು ಇವತ್ತಿಗೂ ರಾಜ್ಯದ ಜನ ನೆನಪಿಸ್ಕೊಳ್ತಾರೆ. ಏನು ಹೇಳಿದ್ರು ಗೊತ್ತಾ? ಮಿನಿಸ್ಟರ್ಗಿರಿ ಹೋದ್ರು ಹೋಗಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಈಗ ಗೌರ್ಮೆಂಟ್ ಕಾರಲ್ಲಿ ಓಡಾಡ್ತಿದ್ದೀನಿ, ಮಿನಿಸ್ಟರ್ಗಿರಿ ಹೋದರೆ ನಾನು ಬೆನ್ಸ್ ಕಾರಲ್ಲಿ ಓಡಾಡ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳುವಂಥ ಮಹಾನ್ ಸ್ವಾಭಿಮಾನಿ. ಹಾಗಾಗಿ ಶಾಮನೂರು ಶಿವಶಂಕರಪ್ಪನವರ ಈ ಒಂದು ಜೀವನದ ಶೈಲಿ ಇದೆಯಲ್ಲ, ಅದು ದೊಡ್ಡ ಮಟ್ಟದ್ದು. ಅವರು ನಾನು ಗೌರ್ಮೆಂಟ್ ಕಾರಲ್ಲಿ ಏನೋ ಓಡಾಡಬೇಕು, ಓಡಾಡೋಕ್ಕೆ ಹೆಲಿಕಾಪ್ಟರ್ ತಗೊಳ್ತೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ಒಮ್ಮೆ ಹೇಳಿಬಿಟ್ಟಿದ್ರು. ಹಾಗಾಗಿ ಶಾಮನೂರು ಶಿವಶಂಕರಪ್ಪನವರು ಆ ತರಹದ, ಅಂದರೆ ಈಗಿನ ಕಾಲಕ್ಕೆ ಬೇಕಾಗಿರ್ತಕ್ಕಂಥ ರಾಜಕೀಯ ಪಟ್ಟುಗಳನ್ನು, ಒಂದು ಹೈಕಮಾಂಡ್ನ ಓಲೈಕೆಯನ್ನು, ಜಾತಿಯನ್ನು ಒಂದು ಟ್ರಂಪ್ ಕಾರ್ಡ್ ಆಗಿ ಮಾಡಿಕೊಳ್ಳುವಂಥದ್ದು ಅಥವಾ ಬಣ ಬಡದಾಟದಲ್ಲಿ, ಬಣ ರಾಜಕೀಯದಲ್ಲಿ ಸಿಕ್ಕಾಕೊಳ್ಳುವಂಥದ್ದು, ಅದನ್ನು ಲೀಡ್ ಮಾಡುವಂಥ ಯಾವುದೇ ಕೆಲಸಕ್ಕೆ ಮುಂದಾಗಲಿಲ್ಲ. ಹಾಗಾಗಿ ಶಾಮನೂರು ಶಿವಶಂಕರಪ್ಪನವರು ಮುಖ್ಯಮಂತ್ರಿ ಆಗಲಿಲ್ಲ. ಇಷ್ಟೊಂದು ಸುದೀರ್ಘ ಐವತ್ತೈದು ಐವತ್ತಾರು ವರ್ಷಗಳ ರಾಜಕೀಯ ಇದ್ರೂ ಕೂಡ ಮುಖ್ಯಮಂತ್ರಿ ಆಗಲಿಲ್ಲ ಅನ್ನುವಂಥದ್ದು ಈ ಪ್ರಶ್ನೆಗೆ ಸಿಗುವಂಥ ಉತ್ತರ. ಎಸ್ ವೀಕ್ಷಕರೇ, ಇದಾಗಿತ್ತು ಶಾಮನೂರು ಶಿವಶಂಕರಪ್ಪನವರ ಕುರಿತ ಸಾಮಾಜಿಕ ಮತ್ತು ರಾಜಕೀಯ ಬದುಕಿನ ಒಂದು ವಿಶೇಷ ಒಳನೋಟದ ಚಿತ್ರಣ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.